ಹೋದ ವಾರ ಕಾಯಿ ರೇಟ್ ಸಿಕ್ಕಿಲ್ಲ ಅಂದ್ರೂ ಇಲ್ಲಿಗೆ ಬಂದು ಮಾರಕ್ಕೆ ಬಂದವನಲ್ಲಪ್ಪ, ಇವನಿಗೆ ಬುದ್ಧಿ ಐತೆ ತಲೆಗೆ ಲದ್ದಿ ಐತೆ ಅಂತ ಬೈಕೊಂಬೇಡಿ. ಏನಂದರೆ ಹೋದ ವಾರ ಹೇಳಿದ್ರು, ನೀವು ಲೇಟಾಗಿ ಬಂದ್ಬಿಟ್ರಿ ಅಣ್ಣ, ಕಾಯಿ ರೇಟ್ ಜಾಸ್ತಿನೇ ಇತ್ತು, ನೀವು ಲೇಟಾಗಿ ಬಂದಿರೋದ್ರಿಂದ ಯಾರೂ ತಗೊಳೋರಿಲ್ಲ, ಹಂಗಾಗಿ ಕಮ್ಮಿ ಆಯಿತು ಕಾರಣ ಅಂದರು. ಅದಕ್ಕೆ ಈ ವಾರ ಬೆಳಗ್ಗೆ 7:30ಗೆ ಬಂದಿದ್ದೀವಿ, ನೋಡೋಣ ಹೆಂಗಾಗುತ್ತೆ ಈ ವಾರ ಕಾಯಿ ರೇಟು ಅಂತ ಎಲ್ಲ ತಿಳ್ಕೊಬೇಕಲ್ಲ. ಹಂಗಾಗಿ 8:30ಯಿಂದ ಹರಾಜು ಶುರು ಅಂತೆ.
ಇವತ್ತು ಬೆಳಗ್ಗೆನೆ ಒಬ್ರು 100, ಒಬ್ರು 50, 150 ಕಾಯಿ ತಗೊಂಡಿದೀವಿ.
ಗಾಡಿ ಹಿಡ್ಕಳ.
ಏನ್ ರೇಟ್ ಆಗುತ್ತೆ ಅಂತ ನೋಡೋಣ ಅಂತಲ್ಲಿ.
ಯಾರು ಬಿಚ್ಚನ ಅಷ್ಟೊಂದು ಬಿಚ್ಚ.
ಎಲ್ಲ ಹರಾಜು ಕಾಯ್ತಾವ್ರೆ, ಇಲ್ಲಿಂದಾನೇ ಶುರುವಾಗುತ್ತೆ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾ ಇದೀವಿ. ಇವತ್ತು ನೋಡೋಣ ಏನ್ ರೇಟ್ ಆಗುತ್ತೆ ಕಾಯಿ.
ಇವ್ರು ಯಾರೋ ಇಲ್ಲೇ ಕಾಯ್ಬೇಕು, 50 ಕಾಯಿ ಇದ್ವಲ್ಲ ಅವು ಕಾಯಿ ಕೊಡು ಅಂತವ್ರೆ. ಬನ್ನಿ ಎಷ್ಟು ಕೇಳ್ತಾರೆ ನೋಡೋಣ, ಎಷ್ಟು ಕೇಳ್ತಾರೆ ಎಷ್ಟಕ್ಕಾಗುತ್ತೆ ನೋಡೋಣ ಬನ್ನಿ.
ಯಾವ ಬೇಕಣ್ಣ?
ಒಟ್ಟು ಹಂಗೆ ಹೇಳ.
ಎಲ್ಲ ಅಂದ್ರೆ ಇದು ಸಪ್ರೇಟ್, ಅದು ಸಪ್ರೇಟ್. 2000 ಕೊಡೋಣ, ಹೆಂಗ್ ಕೊಡ್ತೀಯಾ?
2000 ಹೇಳಿರಿ ಎಲ್ಲೇ
ನೀನ್ ಕೇಳು, ನಿನ್ ಆಗತ್ತ ಕೇಳು.
ಆಗದಕ್ ಡಬಲ್ ಹೇಳಿರಿ ಎಲ್ಲಿ?
ಏನ್ ನೀನ್ ಕೇಳ್ಬೇಕಪ್ಪ. ಆ
1000 ಕೊಡ್ತೀನಿ ನೋಡು.
1000 20 ರೂಪಾಯಿ. 1500 ಕೊಡ್ತೀರಾ?
ನೀ ಕೆಲ್ಸಕ್ಕೆ ಹೋಗ್ಬೇಕಾ? 30 ರೂಪಾಯಿ ಕೇಳ.
ಬಿಡೋಣ.
2 ವಾರದಿಂದ ಕಾಯಿ ರೇಟ್ ಕಮ್ಮಿ. 20, 22 ರೂಪಾಯಿ, 25 ರೂಪಾಯಿ, 25 ರೂಪಾಯಿ ಯಾವ್ದೋ ಒಂದು.
ಇಲ್ಲಿ ಚಿನ್ನಳ್ಳಿ. ಚಿನ್ನಳ್ಳಿ. ಬೇಗ
ಎಲ್ಲ ಹಿಂಗೆ ಇರೋವಾದ್ರೆ ನೀನ್ 1,500.
ಹಂಗಿದ್ದೀರಿ ಇಲ್ಲಿ ಬರ್ತಾನೆ ಇರ್ಲಿಲ್ಲ.
ಅಲ್ಲ
5 ಬೆಳ್ಳು ಒಂದೇ ಸಮವೇಣ.
ನಾವು ಅವರೇಜ್ ಮಾಡಿ ಕೇಳ್ಬೇಕು ತಾನೆ. ಒಂದೇ ಸಮಕ್ಕಿಲ್ಲ ಅಂತಲೇ ನಾ ಜಾತ್ರೆಗೆ ಹೋದಾರಲ್ಲ ನಾ ಇದಾಗಿರ್ತಾರೆ.
ಒಂದೊಂದ್ ಮಾತಾಡಲ್ಲ ಈ ತರ.
ಅವೇ ಅವು.
1100 ಕೊಡೋಣ.
1500 ಕಮ್ಮಿ ಬೇಡ ಬಿಡೋಣ. ದೇವಸ್ಥಾನದ ಓಪನ್ ಐತಂತೆ, ಹಂಗಾಗಿ ಎಲ್ಲಾರ್ ಗುಡ್ಡಲ್ಲೂ ಒಂದೊಂದ್ ಕಾಯಿ ಕೊಡ್ತಾ ಇದೀವಿ. ಎಲ್ಲೆಲ್ಲ ಏನೇನ ಕಳ್ಕಂತೀವಿ, ಒಂದ್ ಕಾಯಿ ಕೊಡಕ್ಕೇನಂತೆ ಅಲ್ವಾ?
ಇನ್ನೇನು ಹರಾಜು ಶುರುವಾಗುತ್ತೆ, ಎಲ್ಲ ಬಂದವ್ರೆ ಕಾಯ್ತಾವ್ರೆ. ಇನ್ನೇನು ಕೂಗೋದೊಂದು ಬಾಕಿ ಐತಷ್ಟೇ. ಮೊದಲು ಈ ಕಡೆಯಿಂದ ಶುರುವಾಗ್ತೈತೆ. ನಮ್ಮದು ಇನ್ನೇನು ಮೂರನೇದ್ರಲ್ಲಿ ಐತೆ, ಇದಾದ್ಮೇಲೆ ಮೂರನೇದೇ ನಮ್ಮ ಕಾಯಿ ಶುರು ಮಾಡ್ತಾವ್ರೆ. ನೋಡೋಣ ಇವತ್ತಿನ ಕಾಯಿ ಎಷ್ಟಾಗುತ್ತೆ. ಹಾಂ, ಆಂಟಿ ಬಂತು, ಶುರು ಇನ್ನು. ಹ್ಞೂ, ಕೂಗ್ರಣ ಇಪ್ಪಟ್ಟು.
ನಮ್ಮ ಕಾಯಿ ತೋರಿಸ್ತೀನಿ ಇರೋಣ.
1600, 700, 800, 1800 ರೂಪಾಯಿ. ಒಂದ್ ಸಾವಿರ, 2 ಸಾವಿರ.
ಹೋಗಿದಾರ?
ಈ ಗುಡ್ಡೆ 1800 ರೂಪಾಯಿಗೆ ಆಯಿತು. ನೆಕ್ಸ್ಟು ಇದೆಷ್ಟಕ್ಕಾಗುತ್ತೆ ನೋಡೋಣ ಬನ್ನಿ. ಆ್ಯಕ್ಚುಲಿ ಇಲ್ಲಿ ಮೋಸ ಮಾಡ್ತಾವ್ರೆ ಹೆಂಗೆ ಅಂದರೆ, ಕಣ್ಣಿಂದ ಕಣ್ಣಿಗೆ ಕೂಗಕ್ಕೆ ಬಂದಿರೋ ಸಿಗ್ನಲ್ ಕೊಟ್ಕೊಂಡು ಕೂಗ್ತಾವ್ರೆ ಗುರು.
12, 12.5, 13,000 ರೂಪಾಯಿ, 13.5, 14,000 ರೂಪಾಯಿ, 14.5, 15,000 ರೂಪಾಯಿ, 15.5, 15.5, 16,000 ರೂಪಾಯಿ, 16.5, 16.5, 17,000 ರೂಪಾಯಿ, 17,000 ಒಂದ್ಸಾರಿ, 17.5, 17,500 ರೂಪಾಯಿ,
ಅದು ಅವ್ರ ಕಾಯಿಗೆ ಮಾತು ದುಡ್ಡು.
600 ರೂಪಾಯಿ, 800 ರೂಪಾಯಿ, 900
600 ರೂಪಾಯಿ, 700 ರೂಪಾಯಿ, 800 ರೂಪಾಯಿ, 18,000 ರೂಪಾಯಿ, 18,000 ಒಂದ್ಸಾರಿ, 18,100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ, 18,500 ಒಂದ್ಸಾರಿ, ಎರಡ್ ಸಾರಿ,
ಅರ್ಧ 600.
600 ರೂಪಾಯಿ, 18,600 ರೂಪಾಯಿ.
ಈ ಗುಡ್ಡೆ 18,600 ರೂಪಾಯಿಗೆ ಆಯಿತು ಗುರು. ಇದರಲ್ಲಂತೂ ಎಳೆಕಾಯಿ ಪಳೆಕಾಯಿ ಗೊನೆ ಮುರ್ಕೊಂಡಿರೋ ಬಿದ್ದಿರೋದು ಎಲ್ಲ ತುಂಬಿಟ್ಟವ್ರೆ. ಏನಪ್ಪ ಅಂದರೆ 1,000 ಬರ್ತವೆ. ಅವನು ಎಲ್ಲ ಲೆಕ್ಕ ಹಾಕೊಂಡ್ರೆ 18,600 ರೂಪಾಯಿಗೆ ಆಯಿತು. ಬನ್ನಿ ಈ ಗುಡ್ಡೆ ನೋಡೋಣ ಇದೆಷ್ಟಕ್ಕೆ ಹೋಗುತ್ತೆ ಅಂದ್ಬಿಟ್ಟು.
ನಡಿಯೋಣ ಅಣ್ಣ, ನಡಿಯೋಣ, ಒಂಚೂರು ಮುಂದಕ್ಕೆ ನಡಿಯೋಣ.
1,000 ರೂಪಾಯಿ,
ಬರ್ಕೋಣ ಒಂದು 100,
1,000, 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ.
300,
ಯಾರು
ಬರೆಯೋಣ, ಯಾರಿಗೆ ಕೇಳ್ತಾರ ಅವ್ರಿಗೆಲ್ಲ ಬರೆಯೋಣ, ಬೇಡ ಅಂದ್ರೆ ನನಗೆ ಬರೆಯೋಣ.
ಯಾರು ಇದು?
ಬಾಳಲ್ಲ.
ಏನು?
1500 ರೂಪಾಯಿ,
1,000, 1,500 ರೂಪಾಯಿ, 600 ರೂಪಾಯಿ, 1600, 700, 1700 ರೂಪಾಯಿ, 800 ರೂಪಾಯಿ, 900 ರೂಪಾಯಿ, 1900 ರೂಪಾಯಿ, 2000 ರೂಪಾಯಿ,
ಬರ್ಕ ನನಗೆ 50 ರೂಪಾಯಿ, 105 ಬಿಡತ್ ಇವ್ರಿಗೆ ಹಾಕತ್ತ.
100.
ಈ ವಾರನೂ 21 ರೂಪಾಯಿ ಹಂಗೆ ಬಿತ್ತು. ಇವತ್ತು ನಮ್ಮ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ. ಒಳ್ಳೆ ಚೆನ್ನಾಗಿರೋ ಕಾಯಿ ತಗೊಂಬಂದಿನೇ 100 ಕಾಯಿಗೆ 2100 ರೂಪಾಯಿ ಆಯಿತು ಅಂದರೆ. ಅದೇ ಅಪ್ಪ, ನೆಕ್ಸ್ಟ್ ನಾವು ಬರ್ಬೇಕಾದ್ರೆ ಸಂತೆಗೆ ಈ ಗೊನೆ ಮುರ್ಕೊಂಡಿರೋವು ಅವೆಲ್ಲ ಬಿದ್ದಿರ್ತಾವಲ್ಲ, ಎಳೆ ಪಡೆವೆಲ್ಲ ಕೊಳ್ತಿರ್ತಿರ್ತಾವಲ್ಲ, ಅವನ್ನೆಲ್ಲ ತಗೊಂಬಂದು ಫಸ್ಟ್ ಹಾಕ್ಬಿಟ್ಟು ಅದಾದಮೇಲೆ ಒಳ್ಳೆ ಕಾಯಿ ಹಾಕಬೇಕು. ಆವಾಗ ರೇಟ್ ಸಿಗುತ್ತೆ. ಅಲ್ಲಿವರೆಗೂ ನಮಗೂ ಲಾಸ್ ಆಗುತ್ತೆ ಗುರು. ಮಾಡೋರು ನೆಕ್ಸ್ಟ್ ಬರೋರು ಯಾರು ಆದರೆ ಎಳೆಕಾಯಿ ಪಳೆಕಾಯಿ ಎಲ್ಲ ತುಂಬ್ಕೊಂಬನ್ರಿ.
ಸರಿ, 800 ರೂಪಾಯಿ, 900 ರೂಪಾಯಿ, 4900 ರೂಪಾಯಿ,
ಎಲ್ಲಿ ಪರವಾಗಿಲ್ಲ. 20 ರೂಪಾಯಿ.
600, 700, 800, 1800 ರೂಪಾಯಿ. ಒಂದ್ ಸಾವಿರ, ಎರಡ್ ಸಾವಿರ.
ಓದಿದಾರ?
ಯಾರ್ದಣ್ಣ ಇದು? ಹೇಳ 12, 12.5, 13,000 ರೂಪಾಯಿ, 13.5, 14,000 ರೂಪಾಯಿ, 14.5, 15,000 ರೂಪಾಯಿ, 15.5, 15.5, 16,000 ರೂಪಾಯಿ, 16.5, 16.5, 17,000 ರೂಪಾಯಿ, 17,000 ಒಂದ್ಸಾರಿ, 17.5, 17,500 ರೂಪಾಯಿ,
ಅದು ಅವ್ರ ಕಾಯಿಗೆ ಮಾರ್ಕು ದುಡ್ಡು.
600 ರೂಪಾಯಿ, 800 ರೂಪಾಯಿ, 900
600 ರೂಪಾಯಿ, 700 ರೂಪಾಯಿ, 800 ರೂಪಾಯಿ, 18,000 ರೂಪಾಯಿ, 18,000 ಒಂದ್ಸಾರಿ, 18,100 ರೂಪಾಯಿ, 800 ರೂಪಾಯಿ, 500 ರೂಪಾಯಿ, 18,500 ಒಂದ್ಸಾರಿ, ಎರಡ್ ಸಾರಿ,
ಅರ್ಧ 600.
600 ರೂಪಾಯಿ, 18,600 ರೂಪಾಯಿ.
ಒಂದೇ ಅದು ಬೇರೆ ಉದ್ದ ಬೇರೆ
ಅಣ್ಣ
ಇಂತ
ಏಳು ಸಾವಿರ, 1,500 ರೂಪಾಯಿ, 600, 700, 800, 900, 2,000 ರೂಪಾಯಿ, 2,100, 200, 300, 400, 500 ರೂಪಾಯಿ, 600 ರೂಪಾಯಿ, 700 ರೂಪಾಯಿ, 3,000 ರೂಪಾಯಿ, 3,100, 200, 500 ರೂಪಾಯಿ, 600 ರೂಪಾಯಿ, 3,600, 700, 800, 4,000 ರೂಪಾಯಿ.
700, 800, 2100 ರೂಪಾಯಿ, 2.5 ಹೇಳ್ರಿ. 3,000. 200, 500 ಹೇಳೋಣ ಜಯಕರಮಣಿ. 4,000 ರೂಪಾಯಿ ಚಾರ್ ಬಳ್ಳ. ನಡುದೊಂದು ಬಿಟ್ಟು ಹೇಳು. ಹೇಳು ಅವ್ನಿಗೆ ಹೇಳು.
10,000 ರೂಪಾಯಿ ಹೇಳು, 16,000 ಹೇಳು, 17,000 ರೂಪಾಯಿ,
17 ಹೇಳು. 3,000.
17,000, 17.5, 18,000, 18,000,
18 3,000. ನೀವು ಕೂಕರ
18,200 ರೂಪಾಯಿ, 18,500, 600, 700, 800, 19,000 ರೂಪಾಯಿ, 19,000, 19.5, 19.5 ಒಂದ್ಸಾರಿ ಹತ್ತುವರೆ ಅವ್ರದ್ದು ಏನ್ ಹೆಸರು ಹೇಳ್ರಿ ನೀವು.
500 ಹೇಳು. 19.
19,500, 600, 700, 800, 900, 20,000 ರೂಪಾಯಿ, 20,000 20,100 ರೂಪಾಯಿ, 20,100, 200, 300, 20,300 ರೂಪಾಯಿ. ಒಂದ್ಸಾರಿ 20,400 ರೂಪಾಯಿ, 500 ರೂಪಾಯಿ, 20,500, 600 ರೂಪಾಯಿ, 700 ರೂಪಾಯಿ, 21,000, 21,100 ರೂಪಾಯಿ, 2100. ಒಂದ್ ಸಾವಿರ, ಎರಡ್ ಸಾವಿರ, ಒಂದ್ ಸಾರಿ.
ಬಂಡಿ ನೋಡಿದೆ.
ಹೇಳು, 5, 5.5, 6,000, 6,000, 6,100,
ಅಜ್ಜ ಖುಷಿ ಆಗೋತು.
400 ರೂಪಾಯಿ, 500 ರೂಪಾಯಿ, 600 ರೂಪಾಯಿ, 700 ರೂಪಾಯಿ, 7,000 ರೂಪಾಯಿ, 7,000, 8,000 ರೂಪಾಯಿ.
ನೋಡ್ತಿದ್ದಂಗೆ ಖುಷಿ ಆಗೋತು ಅಜ್ಜ.
100 ಕಾಯಿಗೆ 2020 ರೂಪಾಯಿ ಬಿಲ್ಲ ಐತೆ. ಇದ್ರಲ್ಲಿ 100 ಕಾಯಿ ಸಖತ್ತಾಗಿತ್ತು. ಇಲ್ಲಿ ಚೆನ್ನಾಗಿದ್ರೆ ಎಲ್ಲ ನಡೆಯಲ್ಲ. ಹೊಸಾಗಿದ್ರ ಮಧ್ಯದಲ್ಲಿ ಎಳೆಕಾಯಿ ಪಳೆಕಾಯಿ ಹಾಕ್ಬಿಟ್ಟು ಮೇಲೆ ಒಳ್ಳೆ ಕಾಯಿ ಹಾಕಿದ್ರೆ ಮಾತ್ರ ಬೆಲೆ ಇರುತ್ತೆ. ಎಂತೆಂತ ಎಳೆಕಾಯಿಗೆಲ್ಲ ಒಳ್ಳೆ ಬೆಲೆ ಆಯ್ತು ಗೊತ್ತಾ? ನಾವು 100 ಕಾಯಿ ನಿಯತ್ತ ಬೆಲೆ ಇಲ್ಲ. ಒಟ್ನಲ್ಲಿ ನೆಕ್ಸ್ಟ್ ಟೈಮ್ ಎಲ್ಲ ಬರುವಾಗ ಗೊನೆ ಮುರ್ಕೊಂಡು ಇರೋದು, ಎಳೆದು ಕೊಳೆದು ಎಲ್ಲ ತಗೊಂಡು ಹಾಕ್ಬೇಕಷ್ಟೇ.